ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿ ಮಸ್ಕಿ ಶ್ರೀ ಮಲ್ಲಿಕಾರ್ಜುನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಸ್ಕಿ, ರಾಷ್ಟ್ರೀಯ ಪದವಿ ಪೂರ್ವ ಕಾಲೇಜು ಮಸ್ಕಿ, ರಾಯಚೂರು ಜಿಲ್ಲೆ. ಈ ಕಾಲೇಜಿನಲ್ಲಿ ಖಾಲಿರುವಂತಹ ವಿವಿಧ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಪ್ರಾಚಾರ್ಯರನ್ನು ಒಳಗೊಂಡಂತೆ ವಿವಿಧ ವಿಷಯಗಳ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಅಂತ ನೋಡೋದಾದರೆ, ಪ್ರಾಚಾರ್ಯರು ಯಾವುದೇ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದರಷ್ಟು ಅಂಕವನ್ನು ಗಳಿಸಿರಬೇಕು. ಜೊತೆಗೆ M A B Ed, M Com, B Ed ಅಥವಾ ಕನಿಷ್ಠ ಐದು ವರ್ಷ ಪ್ರಾಚಾರ್ಯರಾಗಿ ಅನುಭವ ಹೊಂದಿದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಉಪನ್ಯಾಸಕರ ಹುದ್ದೆ ನೋಡೋದಾದರೆ ಕನ್ನಡ, ಇಂಗ್ಲೀಷು, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಲೆಕ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಕಂಪ್ಯೂಟರ್ ಉಪನ್ಯಾಸಕ, ಆಮೇಲೆ ಆ ಪ್ರಥಮ ದರ್ಜೆ ಸಹಾಯಕ. ಹೀಗೆ ಇಲ್ಲಿ ಕೊಟ್ಟಿರುವಂತಹ ಉಪನ್ಯಾಸಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಅಂತ ನೋಡೋದಾದರೆ, ಕನ್ನಡ ಉಪನ್ಯಾಸಕ ಹುದ್ದೆಗೆ ಎಮ್ ಎ ಬಿ ಎಡ್ ಆಗಿರಬೇಕು. ಇಂಗ್ಲೀಷ್ ಉಪನ್ಯಾಸಕ ಹುದ್ದೆ ಕೂಡ ಎಮ್ ಎ ಬಿ ಎಡ್ ಆಗಿರಬೇಕು. ಹೀಗೆ ವಿಷಯವಾರು ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಎಮ್ ಎ ಬಿ ಎಡ್ ಪದವಿಯನ್ನು ಮುಗಿಸಿರಬೇಕಾಗುತ್ತೆ. ತಲಾ ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಹುದ್ದೆಗಳನ್ನು ಇಲ್ಲಿ ಕರೆದಿದ್ದಾರೆ. ಮತ್ತು ಇಲ್ಲಿ ಪ್ರಥಮ ದರ್ಜೆ ಸಹಾಯಕ ಎಂಬ ಹುದ್ದೆಯನ್ನು ಕರೆದಿದ್ದಾರೆ. ಯಾವುದೇ ಪದವಿಯನ್ನು ಮುಗಿಸಿರಬೇಕು, ಅದರಾಗೆ ಮುಖ್ಯವಾಗಿ ಅವನಿಗೆ ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ಹೇಳಿದ್ದಾರೆ. B A, B Com, B S C ಯಾವ್ದಾದ್ರು ಪದವಿ ಆಗಿರಬಹುದು. ಆಮೇಲೆ ಪರಿಚಾರಕ ಅಂತ ಒಂದು ಹುದ್ದೆಯನ್ನು ಕೂಡ ಕರೆದಿದ್ದಾರೆ. ಈ ಹುದ್ದೆಗೆ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯನ್ನು ಮುಗಿಸಿದಂಥ ಅಭ್ಯರ್ಥಿಗಳ ಅರ್ಜಿಯನ್ನು ಸಲ್ಲಿಸಬಹುದು. ಈ ಮೇಲ್ಕಾಣಿಸಿದ ಹುದ್ದೆಗಳಿಗೆ ಅಭ್ಯರ್ಥಿಗಳು ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದವರು ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೇರ ಸಂದರ್ಶನಕ್ಕೆ ಹಾಜರಾಗಲು ಹೇಳಿದ್ದಾರೆ. ಸಂದರ್ಶನಕ್ಕೆ ಹೋಗಬೇಕಾದಂಥ ವಿಳಾಸ ನೋಡೋದಾದರೆ, ಕಾರ್ಯದರ್ಶಿ ಮಸ್ಕಿ ಶ್ರೀ ಮಲ್ಲಿಕಾರ್ಜುನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಕವಿತಾಳ ರಸ್ತೆ, ಮಸ್ಕಿ. ಈ ಮಾಹಿತಿ ಬಗ್ಗೆ ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಹುದ್ದೆಗಳ ಬಗ್ಗೆ ಇರ್ಬೋದು, ಪೋಸ್ಟ್ ಮಾಡೋದ್ರ ಬಗ್ಗೆ ಇರ್ಬೋದು, ಸಂದರ್ಶನದ ಬಗ್ಗೆ ಇರ್ಬೋದು, ಇನ್ನು ಯಾವುದೇ ಇತರೆ ಮಾಹಿತಿಗಳಿಗಾಗಿ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಯನ್ನು ನೀವು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಆ ಮೊಬೈಲ್ ಸಂಖ್ಯೆಯನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನೀವು ಅದನ್ನು ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡೀಬಹುದು.
ನಮ್ಮ ಚಾನಲ್ಲು ಈ ರೀತಿ ನಿರಂತರವಾಗಿ ಉದ್ಯೋಗ ಮಾಹಿತಿಯನ್ನು ಪ್ರಸಾರ ಮಾಡ್ತಾನೇ ಇರುತ್ತೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ, ಹೀಗೆ ಸಹಕರಿಸಿ. ಮತ್ತೆ ಹೊಸ ಹೊಸ ವಿಷಯಗಳನ್ನು ನಾವು ನಿಮ್ಮ ಅನುಕೂಲಕ್ಕೆ ತಿಳಿಸ್ತಿದ್ವಿ. ಇಂಥ ಮಾಹಿತಿಗಳಿಗೆ ಮತ್ತೆ ಮುಂದೆ ಸಿಗೋಣ. ನಮಸ್ಕಾರ.